ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಕ್ಷ ಬದಲಾವಣೆ ಮಾಡುವುದು ಸಹಜ ಎಂದು ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಚಿಕ್ಕೋಡಿ ತಾಲೂಕಿನ ಸಂಕನವಾಡಿ ಗ್ರಾಮದಲ್ಲಿ ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ, ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿ, ಬಿಜೆಪಿಯವರು ಕಾಂಗ್ರೆಸ್ ಹೋಗುತ್ತಾರೆ, ಕಾಂಗ್ರೆಸ್ನವರು ಬಿಜೆಪಿಗೆ ಹೋಗುತ್ತಾರೆ, ಇದು ಸಹಜ ಪ್ರಕ್ರಿಯೆ ಎಂದರು. ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಟಿಕೆಟ್ ಇನ್ನೂ ಫೈನಲ್ ಆಗಿಲ್ಲ. ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯನ್ನು ಹೈಕಮಾಂಡ್ಗೆ ಕಳುಹಿಸಲಾಗಿದೆ. ಅಭ್ಯರ್ಥಿಗಳು ಇನ್ನೂ ಫೈನಲ್ ಆಗಿಲ್ಲ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಸಚಿವರು ರಿಬ್ಬನ್ ಕತ್ತರಿಸುವುದರ ಮೂಲಕ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಅತಿಥಿಗಳಿಗೆ ಸತ್ಕರಿಸಲಾಯಿತು ಮತ್ತು ಗ್ರಾಮದಲ್ಲಿ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ ನಮಸ್ಕರಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಗಣೇಶ್ ಹುಕ್ಕೇರಿ, ಮಾಜಿ ಶಾಸಕ ಕಾಕಾಸಾಬ್ ಪಾಟೀಲ್, ಶ್ಯಾಮ್ ಘಾಟ್ಗೆ ಮತ್ತು ಉತ್ತಮ್ ಪಾಟೀಲ್, ಮಹಾವೀರ್ ಮೋತೆ, ರಸೂಲ್ ದಿಲಾವರ್ ಪಠಾಣ್, ಸದಲಗಾ ಬ್ಲಾಕ್ ಅಲ್ಪಸಂಖ್ಯಾತರ ಘಟಕದ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಸುರೇಶ್ ಬಡ್ಕೆ, ಸದಲಗಾ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಉಮರ್ ಮಹಮ್ಮದ್ ಹನೀಫ್ ಪಠಾಣ್, ಸಚಿನ್ ಹುಕ್ಕೇರಿ, ಸುಂದರ್ ಪಾಟೀಲ್, ಖಡಕಲಾಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸತೀಶ್ ಪಾಟೀಲ್, ಪ್ರದೀಪ್ ಲಾಟ್ಕರ್, ರಾಮಗೊಂಡ್ ಪಾಟೀಲ್, ದಿಲಾವರ್ ಮಹಮ್ಮದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಬೆಳಗ್ಗೆ ಬಿಜೆಪಿ ಸೇರಿದಾರೆ ಡೆಲ್ಲಿಯಲ್ಲಿ. ಇನ್ನು ಹೋಗೋರ್ಗೆ ನಾವು ಬೇಡ ಅನ್ನಕ್ಕಾಗಲ್ಲ, ಬರೋರ್ಗು ಬೇಡ ಅನ್ನಕ್ಕಾಗಲ್ಲ. ಸಿಸ್ಟಮ್ ಇದೆ. ಮತ್ತು ಚುನಾವಣೆ ಬಂದಾಗ ಇದು ಸಹಜ. ಇದು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರುವಂಥ ಪ್ರಾರಂಭ ಆಗ್ತದೆ. ಇನ್ನು ಅವ್ರು ಬಿಜೆಪಿ ಅವರು ಈ ಕಡೆ ಬರ್ಬೋದು, ನಮ್ಮವ್ರು ಆ ಕಡೆ ಹೋಗ್ಬೋದು. ಇದು ಸಹಜ. ಇದು ಚುನಾವಣೆ ಬಂದಾಗ ಇದು ನಡೀತಾನೆ ಇರ್ತೈತೆ. ಇದಕ್ಕೇನು ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೂ ಪರಿಹಾರ ಕೂಡ ಇಲ್ಲ.
ಚಿಕ್ಕೋಡಿಗೆ ಈಗ ಯಾರು ಅಭ್ಯರ್ಥಿ?
ಇಲ್ಲ, ನಮ್ಮ ಹೆಸರು ನಾವು ಕಳಿಸಿದೀವಿ. ಯಾರು ಅರ್ಜಿ ಕೊಟ್ಟಾರೆಲ್ಲ ಬೆಂಗಳೂರಿಗೆ ಕಳಿಸಿದಾರೆ. ಇನ್ನು ಅವ್ರು ಯಾವುದು ಸರ್ವೆ ಮಾಡ್ತಾರೆ, ಅವ್ರು ಅಂತಿಮ ಮಾಡ್ಬೇಕಷ್ಟೇ ಈಗ.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your